ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತು ಮಹದೇವಪುರ ವಲಯದ ಕೆಆರ್ಪುರ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಗೆ ಬರುವಂತಹ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಮಹದೇವಪುರ ವಲಯ ಆಯುಕ್ತರು, ಜಂಟಿ ಆಯುಕ್ತರು, ಆರೋಗ್ಯಾಧಿಕಾರಿಗಳು, ಆರೋಗ್ಯ ವೈದ್ಯಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಡೆಂಗ್ಯೂ ನಿಯಂತ್ರಣ ಕುರಿತು ಜಾಗೃತಿಯನ್ನ ಮೂಡಿಸಲಾಯಿತು. ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಗುರುರಾಜ್ ಮಾತನಾಡಿ, ಕಾಲೇಜು ಮತ್ತು ಪ್ರೌಢಶಾಲೆಗಳ ವಿದ್ಯಾರ್ಥಿಗಳಿಗೆ ಜೀವಂತ ಲಾರ್ವೆಗಳ ಪ್ರಾತ್ಯಕ್ಷಿಕೆಯೊಂದಿಗೆ ಡೆಂಗ್ಯೂ ನಿಯಂತ್ರಣ ಕ್ರಮಗಳ ಬಗ್ಗೆ ಆರೋಗ್ಯ ಶಿಕ್ಷಣವನ್ನು ನೀಡಿ, ಆರೋಗ್ಯ ನಿರೀಕ್ಷಣಾಧಿಕಾರಿ ಶ್ರೀಶೈಲ ಕನ್ನಾರವರ ಸಹಕಾರದೊಂದಿಗೆ ವಿದ್ಯಾರ್ಥಿಗಳು ಮನೆ ಮನೆಗೆ ಭೇಟಿಯನ್ನು ನೀಡಿ ವಿದ್ಯಾರ್ಥಿಗಳಿಂದಲೇ ಸಾರ್ವಜನಿಕರಿಗೆ ಡೆಂಗ್ಯೂ ನಿಯಂತ್ರಣ ಕುರಿತು ಕ್ರಮಗಳ ಬಗ್ಗೆ ಆರೋಗ್ಯ ಶಿಕ್ಷಣ ನೀಡುವ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಬಾಬು ಮಹೇಂದ್ರ ಪ್ರಸಾದ್, ಬಿಬಿಎಂಪಿ ಆರೋಗ್ಯ ಮೇಲ್ವಿಚಾರಕರು ಜಿಎನ್ ರಾಘವೇಂದ್ರ, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಆಶಾ ಕಾರ್ಯಕರ್ತರು, ಕೆಆರ್ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯ ಶಾಲೆಗಳ ಪ್ರಾಧ್ಯಕ್ಷಕರು ಮತ್ತು ವಿದ್ಯಾರ್ಥಿಗಳು, ಪ್ರಾಧ್ಯಾಪಕರು ಪಾಲ್ಗೊಂಡಿದ್ದರು.
ನಾವು ಹೋಗ್ಲಾಡ್ಸೋದಕ್ಕೆ ಸಾಧ್ಯ. ಒಂದು ತಿಳ್ಕೊಂಬಿಡಿ, ನಾನು ಮೊದಲೇ ಹೇಳ್ದೆ, ಜ್ವರ ಪೀಡಿತನಾದಂತ ನನಗೆ ಸೊಳ್ಳೆಯ ಕಚ್ಚಿ, ಅದೇ ಸೊಳ್ಳೆ ಏನಾದ್ರೂ ನಿಮ್ಗೆ ಕಚ್ಚಿದ್ರೆ ನಿಮ್ಗೂ ಡೆಂಗ್ಯೂ ಜ್ವರ ಬರುತ್ತೆ. ಸೊ ಅವಾಗ ನಾನು ಏನ್ ಮಾಡ್ಬೇಕು? ಆ ಸೊಳ್ಳೆಗಳ ನಿಯಂತ್ರಣ ಮಾಡ್ಬೇಕು. ಸಿಂಪಲ್ ಕಾನ್ಸೆಪ್ಟ್, ಸೊಳ್ಳೆಗಳನ್ನ ನಿಯಂತ್ರಿಸ್ಬೇಕು. ನಾವು ಸೊಳ್ಳೆ ಕಚ್ಚಿಸ್ಕೊಂಡಿರೋದಕ್ಕೆ ಏನೇನ್ ವಿಧಾನ ಅನುಸರಿಸ್ತೀರಿ ಮನೆಯಲ್ಲಿ? ಸೊಳ್ಳೆ ಪರ್ದಾನ ಬಳಸ್ತೀರಿ, ಮಸ್ಕಿಟೋ ರಿಪಲೆಂಟ್ ಅನ್ನ ಬಳಸ್ತೀರಿ, ಅಂದ್ರೆ ಓಡೋಮಾಸು ಏನು ಗುಡ್ ನೈಟ್ ಏನಾರು ಬರ್ತದಲ್ಲ ಅವನ್ನ ಹಾಕೊಳ್ತೀರಿ. ಮತ್ತೆ ಏನು ಹೊಗೆ ಸೊ ಏನ್ ಏನಂತಾರ ಸೊಪ್ಪು, ಬೇವಿನ ಸೊಪ್ಪು ಇನ್ನೊಂದು ಮತ್ತೊಂದು ಹಾಕಿ ಹೊಗೆ ಹಾಕೊಳ್ತೀರಿ, ಯಾಕಂದ್ರೆ ಸೊಳ್ಳೆಗಳು ಬರಬಾರ್ದು ಅಂತ. ಸೊ ಏನೇ ಮಾಡಿದ್ರು ಕೂಡ ಅದು ತಾತ್ಕಾಲಿಕವಾಗಿ ಟೆಂಪ್ರರಿ ಮೆಥಡ್, ಆ ಕ್ಷಣಕ್ಕೆ ಹೊರಟೋಗಿರ್ತದೆ, ಮತ್ತೆ ಸೊಳ್ಳೆಗಳು ಬಂದು ಕೂತ್ಕೊಂತದೆ. ಸೊ ಒಂದೇ ಒಂದು ತಿಳ್ಕೊಬೇಕಾಗಿರೋದೇನಪ್ಪಾ ಅಂದ್ರೆ ಸೊಳ್ಳೆಗಳ ನಿಯಂತ್ರಣ ಪರ್ಮನೆಂಟ್ ಆಗಿ ಮಾಡ್ಬೇಕು. ಹೇಗೆ ಪರ್ಮನೆಂಟ್ ಆಗಿ ಮಾಡೋದು? ಸೊಳ್ಳೆಗಳ ನಿಯಂತ್ರಣನೇ ದೊಡ್ಡ ದೊಡ್ಡ ಗುರಿ. ಇವತ್ತಿನ ದಿವಸ ನಮ್ ದೊಡ್ಡ ಚಾಲೆಂಜ್ ಏನಪ್ಪಾ ಅಂದ್ರೆ ಸೊಳ್ಳೆಗಳ ನಿಯಂತ್ರಿಸುವುದು. ಸೊಳ್ಳೆಗಳಲ್ಲಿ ಪ್ರಭೇದಗಳು ನಿಮ್ಗೆ ಹೇಳ್ತಾ ಹೋದ್ರೆ ಎರಡು ಸಾವಿರ.
ಇರ್ತಲ್ಲ, ಅದಾದ್ಮೇಲೆ ಅದು ಡೆಂಗ್ಯೂ ಸೊಳ್ಳೆ ಆಗಿ ಈಚೆ ಬರುತ್ತೆ. ಅದು ಒಬ್ಬರು ಕಚ್ಚು ಹಂಗೆ ಸ್ಪ್ರೆಡ್ ಆಗಿ ಡೆಂಗ್ಯೂ ಜ್ವರ ಬರೋದು.
ಮಳೆ ನೀರು ಕೊಕೊನಟ್ ಚಿಪ್ಪೆಯಲ್ಲಿ ಇದಾದರೆ ಸ್ಟೋರ್ ಆಗುತ್ತೆ. ಅದರಲ್ಲಿ ಮಸ್ಕಿಟೋಸು ಮೊಟ್ಟೆ ಇಕ್ಕುತ್ತೆ. ಅದಾದಮೇಲೆ ಅದು ಹುಳ ಆಗುತ್ತೆ. ಆ ಥರ ಆಗಿ ಮಸ್ಕಿಟೋ ಆಗುತ್ತೆ ಅದು. ಅದರಿಂದ ನಿಮಗೇನಾದರೂ ಮನೆಯಲ್ಲಿ.
ಸ್ಪಾಟ್ ಎಲ್ಲ ಇಲ್ಲ ಅದ್ರಲ್ಲಿ.
ಉಲ್ಟಾ ಇಟ್ಕೊಂಡಿರಿ.
ಮನೆಯಲ್ಲಿ ಇದು ನೀರು ಸುತ್ತಮುತ್ತ ನೀರೆಲ್ಲ ನಿಂತಿರತ್ತಲ್ಲ, ಇದು ಈ ಥರ ಪ್ಲಾಸ್ಟಿಕ್ ಏನಾದರೂ ಬಿಸಾಕಿರ್ತೀರಲ್ಲ, ಅದ್ರೊಳಗಡೆ ಎಲ್ಲ ನೀರೆಲ್ಲ ಈ ಸೇರ್ಕೊಂಡಿದ್ರಾಗಿನ ನೀರೊಳಗಡೆ ಎಲ್ಲ ಮೊಟ್ಟೆ ಇಕ್ಕತ್ತೆ ಸೊಳ್ಳೆಗಳು. ಸೊಳ್ಳೆಗಳು ನೀವು ಹುಳಗಳು ಅಂತೀರ, ಅದು ಅದು ಮೊಟ್ಟೆಯಿಂದ ಇದು ಬರೋದು, ಸೊಳ್ಳೆ ಮೊಟ್ಟೆಯಿಂದ ಬರೋದು ಇದು ಹುಳಗಳು.
ಇದು ಹ್ಞೂ ಹ್ಞೂ
ಅದನ್ನೆಲ್ಲ ನೀವು ಕ್ಲೀನ್ ಮಾಡ್ಕೊತಾ ಇರಬೇಕು. ಮತ್ತು ಪಾಂಡ್ಸ್ ಎಲ್ಲ ಇರುತ್ತಲ್ಲ, ಏನಾದರೂ ಇದು ನೀರೆಲ್ಲ ಸ್ಟೋರ್ ಮಾಡಿಕ್ಕಿರ್ತೀರಲ್ಲ, ಅದು ವಾರಕ್ಕೆ ಒಂದು ಸತಿ ಕ್ಲೀನ್ ಮಾಡ್ಕೊತಾ ಇರಬೇಕು. ಮತ್ತು ನಿಮ್ಮ ಫ್ರಿಡ್ಜ್ ಏನಾದರೂ ಇರತ್ತಲ್ಲ, ಹಿಂದೆ ನೀರು ಸ್ಟೋರ್ ಆಗಿರುತ್ತಲ್ಲ, ಅದರಲ್ಲೆಲ್ಲ ಸೊಳ್ಳೆಗಳು ಮೊಟ್ಟೆ ಇರೋದು ನೋಡ್ಕೊತಾ ಇರಬೇಕು. ಅದನ್ನು ನಾವು ಕ್ಲೀನ್ ಮಾಡ್ತಾ ಇರಬೇಕು.
ಎ ಸಿ ಕೂಲರ್ಸು.
ಹಾಂ, ಕೂಲರ್ಸ್.
ಅಮ್ಮ, ಈಗ ನೀವು ಅಲ್ಲಿ ಆ ನೀರು ಅದರಲ್ಲಿ ಇದೆ, ಅದನ್ನು ಕ್ಲೀನ್ ಮಾಡಿ
ಅದ್ರಲ್ಲಿ ಅದರಲ್ಲೂ ಐತೆ, ಕ್ಲೀನ್ ಮಾಡಬೇಕು.
ಆಯಿತು.
ಕ್ಲೀನ್ ಮಾಡಿ ಅದನ್ನ ನೀವು ಚೆಲ್ಬಿಟ್ಟು ಬಿಸಿಲಿಗೆ ಮತ್ತೆ ಇನ್ನೊಂದು ದಿವಸ ನೀರು ತುಂಬಿಸ್ಕೊಳ್ಳಿ.
ಹ್ಞೂ. ಆಯ್ತು.
ಅದೇ
ಮತ್ತು ಜ್ವರ ಏನಾದರೂ ಬಂದ್ರೆಗಿನ ನೀವೇ ನಿಮ್ಮಷ್ಟು ನೀವೇ ಮಾತ್ರೆಗಳೆಲ್ಲ ತೊಗೊಂಡು ಹಾಕಿ ಯೂಸ್ ಮಾಡಬೇಡಿ.
ಹ್ಞೂ.
ಇದು ಡಾಕ್ಟ್ರಿಗೆ ಹೋಗಿ ನೋಡಿಸ್ಕೋಬೇಕು,
ಹ್ಞೂ.
ಹಾಸ್ಪಿಟ್ಲಿಗೆ ಹೋಗಿ, ಗೌರ್ಮೆಂಟ್ ಹಾಸ್ಪಿಟಲ್ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ,
ಹಾಸ್ಪಿಟ್ಲಿಗೆ.
ವಾಸಿ ಆಗುತ್ತೆ, ನಾಳೆ ವಾಸಿ ಆಗುತ್ತೆ, ನೆಗ್ಲೆಕ್ಟ್ ಮಾಡೋಂಗಿಲ್ಲ.
ನೆಗ್ಲೆಕ್ಟ್ ಮಾಡಬೇಡಿ.
ಹೌದೌದು.
ಫಸ್ಟ್ ಬಂದು ರಕ್ತ ಪರೀಕ್ಷೆ,
ಇಲ್ಲಾಂದರೆ ತಲೆ ತಲೆ ತಿರುಗಿ ಕಣ್ಣೆಲ್ಲ ನೋವಾಗ್ತಿದ್ರೆಗಿನ ಅದೇ ಸೆಕೆಂಡ್ ಸ್ಟೇಜ್ಗೆಲ್ಲ ಹೊರ್ಟೋಗುತ್ತೆ. ಮತ್ತೆ ಜ್ವರ
ಹ್ಞೂ.
ಫಸ್ಟ್ ಹಾಸ್ಪಿಟ್ಲಿಗೆ ಬಂದು ರಕ್ತ ಪರೀಕ್ಷೆ ಎಲ್ಲ ಹಾಕ್ಕೊಂಡು ಬಟ್ಟೆಗಳ.
ಅದನ್ನೆಲ್ಲ ಕ್ಲೋಸ್ ಮಾಡ್ಕೊಂಡಿರಿ. ನೀರು ಸ್ಟೋರ್ ಮಾಡಿರೋದ್ರ ಮೇಲೆ ಏನಾದರೂ ಹಾಕಿ ಇಕ್ಕಿ
ಹ್ಞೂ.
ಆಮೇಲೆ ಸೊಳ್ಳೆ ಅದು ಏನೆಂದರೆ ಮೂರಡಿಯಿಂದ ಕೆಳಗಡೆನೆ ಹಾರುತ್ತೆ, ನಾವು ಇಲ್ಲಿಂದ ಈಚೆಗೆ ಕಚ್ಚುತ್ತೆ. ನೀವು ಮಧ್ಯಾಹ್ನ ಮಲಗ್ತೀರಾ, ಆ ಟೈಮಲ್ಲಿ ಅಟ್ಲೀಸ್ಟ್ ಲೈಟಾಗಿ ಫ್ಯಾನು ಅಥವಾ ಬೆಡ್ಶೀಟು, ಗುಡ್ ನೈಟು ಅದನ್ನ ಹಾಕ್ಕೊಳ್ಳಿ.
ಹೌದು. ಹ್ಞೂ. ಹೌದು.
ಹಾಗೆ ಇದು ಮಾಡಬೇಡಿ, ನೆಗ್ಲೆಕ್ಟ್ ಮಾಡಬೇಡಿ. ಎಸ್ಪೆಷಲಿ ಏನಂದರೆ ಮನೆಯಲ್ಲೇ ಇರ್ತೀರಲ್ಲ, ಚಿಕ್ಕ ಮಕ್ಕಳು ಮನೇಲಿ ಇರ್ತಾರೆ.
ಹೌದೌದು. ಹ್ಞೂ.
ಅದು ತೆಂಗಿನ ಮರ ಸ್ಟೋರ್ ಆಗಿರುತ್ತಲ್ಲ ಆಂಟಿ,
ತೆಂಗಿನ ಚಿಪ್ಪುಗಳು ಎಳ್ನೀರು.
ಅದನ್ನೆಲ್ಲ ಸ ನೋಡ್ಕೊತಾ ಇರಬೇಕು.
ಅದನ್ನೆಲ್ಲ ಕ್ಲೀನ್ ಮಾಡಿಬಿಡ್ರಿ. ಅದು ಇದರಲ್ಲಿ ಮರಿಗಳು ಮಾಡುತ್ತೆ ಅದು ಸೊಳ್ಳೆ ಸೊಳ್ಳೆ ಇದ್ರೆ ಕ್ಲೀನ್ ಮಾಡಿಬಿಡಿ.
ಎಲ್ಲಾದರೂ ನೀರು ಸ್ಟೋರ್ ಆಗಿರೋವಾಗೆಲ್ಲ ಅಲ್ಲೆಲ್ಲ ಮೊಟ್ಟೆಗಳು ಇಕ್ತಾ ಇರತ್ತೆ.
ಅಲ್ಲಿ ಕೋಮಾಗೆಲ್ಲ ಹೋಗ್ಬಿಡ್ತೀವಿ, ಏನು ಮಾಡೋಕ್ಕಾಗಲ್ಲ.
ಜ್ವರ ಬಂದರೆ ಹಾಸ್ಪಿಟ್ಲ್ಗೆ ಹೋಗಿ ನೀವೇ
ಜ್ವರ, ಬ್ಲಡ್ ವಾಮಿಟಿಂಗ್ಸು ಅದೆಲ್ಲ ಆಗುತ್ತೆ.
ಆ ಥರ. ಅದೇನೆ
ಇವಾಗ ನಿಮ್ಮ ಮನೆ ಅಕ್ಕಪಕ್ಕದಲ್ಲೆಲ್ಲ ನೀರು ನಿಂತಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ. ಡ್ರಮ್ ಎಲ್ಲ ತ್ರೀ ಡೇಸ್ ಒಂದ್ಸಲ ವಾಶ್ ಮಾಡಿ. ಮತ್ತು ಯಾರಿಗಾದ್ರೂ ಜ್ವರ ಬಂದರೆ ನೀವೇ ಸೆಲ್ಫ್ ಟ್ರೀಟ್ಮೆಂಟ್ ಮಾಡ್ಕೊಂಡಿರ ಹಾಸ್ಪಿಟಲಲ್ಲಿ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಮತ್ತು
ಮನೆ ನಿಮ್ಮ ಮನೆ ಸುತ್ತಲೂ ಡ್ರಮ್ ಏನಾದರೂ ಇರುತ್ತಲ್ಲ, ಅದರಲ್ಲಿ ಇಂಥ ಹುಳಗಳು ಕಾಣಿಸುತ್ತಲ್ಲ, ಅದು ಬಂದುಬಿಟ್ಟು ಮೊಟ್ಟೆ ಸೊಳ್ಳೆಗಳಿರತ್ತಲ್ಲ, ಅದಕ್ಕೆ ಮೊಟ್ಟೆ ಇಕ್ಕಿರೋ ಅದೆಲ್ಲ ಆಗುತ್ತೆ, ಲಾರ್ವಾ ಅಂತಾರೆ ಅದನ್ನು.
ಹಾಂ, ಹೌದೌದು. ಹ್ಞೂ.
ಒಂದು ವಾರಕ್ಕೆ ಒಂದು ಸತಿ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೇನಾದರೂ ಜ್ವರ ಗಿರ ಬಂದರೆ ನೀವೇ ಮಾತ್ರೆಗಳು ತೊಗೊಂಡು ಇದು ಮಾಡಬೇಡಿ, ಹಾಸ್ಪಿಟ್ಲ್ಗೆ ಹೋಗಿ ನೋಡಿಸ್ಕೋಬೇಕು.
ಓಕೆ. ಹ್ಞೂ.
ಮನೆ ಪ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ನೀರು ಸ್ಟೋರ್ ಆದರೆ ಅದನ್ನು
ಮತ್ತು ಮತ್ತು
ಅದು ಕ್ಲೀನ್ ಮಾಡ್ಕೊಬೇಕು.
ಕ್ಲೀನ್ ಮಾಡಿ.
ಕ್ಲೀನ್ ಮಾಡಿ ಅದನ್ನು ನೋಡ್ಕೋಬೇಕು ಸ್ವಲ್ಪ.
ಸರಿ, ಓಕೆ.
ಮತ್ತು ಇಂಥ ಡ್ರಮ್ಗಳಲ್ಲೆಲ್ಲ ನೋಡ್ಕೊಳ್ಳಿ, ಸ್ವಲ್ಪ ಹುಳಗಳೆಲ್ಲ ಬಿದ್ದಿರತ್ತೆ ಹಿಂಗೆ, ಅದನ್ನು ಲಾರ್ವಾ ಅಂತಾರೆ.
ಹಾಂ.
ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇರಬೇಕು ಮೂರು ದಿನಕ್ಕೆ ಒಂದು ಸತಿ, ಇಲ್ಲಾಂದರೆ ವಾರಕ್ಕೆ ಒಂದು ಸತಿ ಆದರೂ.
ಸ್ವಲ್ಪ ಮುಚ್ಚಿಕ್ಕಿರ್ರಿ. ಅದು ಅದರಲ್ಲಿ ಹುಳ ಬೀಳುತ್ತೆ, ಅದು ಹುಳ ಇಲ್ಲ ಮಸ್ಕಿಟೋಸು ಲಾರ್ವಾ ಚಿಕ್ಕ ಮಕ್ಕಳು.
ಮಸ್ಕಿಟೋಸ್ ಲಾರ್ವಾ.
ಅದೆಲ್ಲ ಕ್ಲೀನಾಗಿರಬೇಕು. ನಿಮಗೇನಾದರೂ ಇವಾಗ ಫೀವರ್ ಏನಾದರೂ ಇದ್ದರೆ ಸೆಲ್ಫ್ ಟ್ರೀಟ್ಮೆಂಟ್ ಮಾಡಬೇಡಿ, ಹೋಗಿ ಡಾಕ್ಟರ್ಗೆ ಕಾಂಟ್ಯಾಕ್ಟ್ ಮಾಡಿರಿ, ಇಲ್ಲಾಂದರೆ ಕ್ಲಿನಿಕ್ಗೆ ಹೋಗಿ.
ಹ್ಞೂ ಹ್ಞೂ
ಅದೇನಾದರೂ ಗಲೀಜಿಕ್ಕಿದ್ರೆ, ಲೈಕ್ ಟೈರ್ಸು ಅದು ಇದು ಅದೆಲ್ಲ ಸ್ವಲ್ಪ ಕ್ಲೀನಾಗಿಕ್ಕಿರಿ.
ಹ್ಞೂ ಹ್ಞೂ ಹ್ಞೂ
ವಾರದಲ್ಲಿ ಒಂದು ಸತಿ ಆದರೂ ಡ್ರಮ್ಮು, ಸಂಪು ಏನಿರುತ್ತೋ ಅದೆಲ್ಲ ಕ್ಲೀನ್ ಮಾಡಿರಿ.
ಹ್ಞೂ ಹ್ಞೂ ಈ ಥರ ಇರುತ್ತೆ.
ಇದು ನೀರಲ್ಲಿ ಬರೋದು ಲಾರ್ವಾ, ಪ್ಯೂಪ ಅದೆಲ್ಲ.
ಹ್ಞೂ.
Thank you.
ಅಂದ್ರೆ ಆ ಎಲ್ಲಿ ಮೊಟ್ಟೆ ಇಡಕ್ಕೆ ಅವಕಾಶ ಉಳುತ್ತದೆ ಆ ನೀರನ್ನೇ ನಾವು ಮುಚ್ಚಿಬಿಡ್ಬೇಕು. ಯಾವ ರೀತಿ ನೀರನ್ನ ಮುಚ್ಚಬೇಕು? ಅವಕಾಶನೇ ಮಾಡ್ಕೊಡ್ಬಾರ್ದು. ಸೊಳ್ಳೆಗಳು ಬಂದು ಮೊಟ್ಟೆ ಇಟ್ಟರೆ ತಾನೇ ಅಲ್ಲಿ ಇನ್ನೊಂದು ಮರಿಗಳಾಗೋದು, ಸೊಳ್ಳೆಗಳು ಉತ್ಪತ್ತಿ ಆಗೋದು, ಕಚ್ಚೋದು. ನಾವು ಆ ಸೊಳ್ಳೆಗಳೇ ಮೊಡೆ ಮೊಟ್ಟೆ ಇಡದೇ ಇರಂಗ ಅದನ್ನ ಮುಚ್ಚಿಬಿಡ್ಬೇಕು ನೀರ್ ಮೇಲೆ. ಈ ಕೆಲಸ ನೀವು ಮಾಡ್ಬೇಕು.